ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಮರಿಯಮ್ಮ.
ಹಲೋ.
ಹಲೋ.
ಸರ್, ಒಂದು ಮಹೀಂದ್ರ ಬೊಲೆರೋ ಪಿಕಪ್ ಕಳ್ಸಿಕೊಟ್ಟಿದ್ರಲ್ಲ?
ಹಾಂ.
ಎಷ್ಟು ಮಾಡಲ್ಲ ಗಾಡಿ ಇದು?
ಹದಿನೈದು ಎಂಡಿಂಗ್.
ಎಷ್ಟಣ್ಣ?
ಹದಿನೈದು ಎಂಡಿಂಗ್.
ಹದಿನೈದು ಎಂಡಿಂಗಾ?
ಹ್ಞೂ.
ಯಾವ್ದಿದೆ pickup? One point three one point seven ಇದು?
Maxi truck plus.
Maxi truck plus.
ಹ್ಞೂ.
ಓನರ್ ಎಷ್ಟಾಗಿದ್ದಾರೆ?
Third owner.
ನಿಮ್ಮ ಮೂರೇ ಓನರಾ?
ಹ್ಞೂ.
ಇನ್ಸೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹ್ಞೂ, ಎಲ್ಲ ಫ್ರೆಶ್ ಇದೆ.
ಎಲ್ಲ ಫ್ರೆಶ್ ಆಗಿ ಮಾಡಿಸಿದ್ದೀರಾ?
ಹ್ಞೂ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ ಇದು?
ಒಂದು ಅರವತ್ತು.
ಒಂದು ಲಕ್ಷದ
ಅರವತ್ತು.
ಒಂದು ಲಕ್ಷದ ಅರವತ್ತು ಸಾವಿರ ಇದೆಯಾ?
ಹ್ಞೂ.
ಇಂಜಿನ್ ಎಲ್ಲ ಚೆನ್ನಾಗಿದೆಯಾ ಇಂಜಿನ್?
ಹಾಂ, ಗುಡ್ ಕಂಡೀಷನ್ ಆಗಿದೆ.
ಟೈರ್ಗಳನ್ನು?
ಟೈರ್ ನಾಲ್ಕಕ್ಕೆ ನಾಲ್ಕು ಸಿಲ್ ಟೈರ್.
ನಾಲ್ಕು ನಾಲ್ಕು ಸೀಟ್ ಟೈರ್ ಇದೆಯಾ?
ಹಾಂ.
ಓಕೆ ಓಕೆ ಈ ಗಾಡಿ ಮೇಲೆ ಲೋನ್ ಏನಾರು ಆಯ್ತಾ?
ಲೋನ್ ಇದೆ ಅಣ್ಣ.
ಲೋನ್ ಇದೆಯಾ?
ಹ್ಞೂ.
ಎಷ್ಟೈತೆ ಲೋನು ಗಾಡಿ ಮೇಲೆ?
ಮೂರುವರೆ.
ಅದು ಕ್ಲಿಯರ್ ಮಾಡ್ಕೊಡ್ತೀರಾ?
ಹ್ಞೂ, ಕ್ಲಿಯರ್ ಮಾಡಿಕೊಡ್ತೀನಿ.
ಕ್ಲಿಯರ್ ಮಾಡ್ಕೊಡ್ತೀರಾ? ಹ್ಮ್ ರನ್ನಿಂಗ್ ಎಷ್ಟಾಗಿದೆ ಗಾಡಿ ಇದು?
ಒಂದು ಅರವತ್ತು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಅಲ್ವಾ?
ಹಾಂ.
ಇದು ಒಳಗಡೆ ಮ್ಯೂಸಿಕ್ ಪ್ಲೇಯರು ಈ ಥರ ಏನಾದ್ರು ಹಾಕ್ಸಿದ್ರೆ ಗಾಡಿಗೆ?
ಏನಿಲ್ಲ.
ಆ ಥರ ಏನು ಹಾಕ್ಸಿಲ್ವಾ?
ಹ್ಞೂ ಹ್ಞೂ.
ಗಾಡಿ ಆಕ್ಸಿಡೆಂಟ್, ರೀಪೇಂಟ್ ಈ ಥರ ಏನಾಗಿಲ್ಲ ತಾನೆ?
ಏನಾಗಿಲ್ಲ, ರೀಫಂಡ್ ಆಗಿಲ್ಲ.
ಎಲ್ಲೈತೆ ಗಾಡಿ ಲೊಕೇಶನ್ ಇದು?
ರಾಯಚೂರು ಡಿಸ್ಟಿಕ್, ಲಿಂಗಸೂರು ತಾಲೂಕು, ಹಟ್ಟಿ ಚಿನ್ನದ ಗಣಿ.
ರಾಯಚೂರು ಡಿಸ್ಟಿಕ್ಕು, ಲಿಂಗಸೂರು ತಾಲೂಕು.
ಹಟ್ಟಿ ಚಿನ್ನದ ಗಣಿ.
ಹಟ್ಟಿ ಚಿನ್ನದ ಗಣಿ.
ಹ್ಞೂ.
ಅಲ್ಲಿನ ಗಾಡಿ ಇರೋದು?
ಹಾಂ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು, ಅಮೌಂಟು?
ಆರು.
ಆರು ಲಕ್ಷ ಹೇಳ್ತೀರಾ?
ಹ್ಞೂ.
ಆರು ಲಕ್ಷ. ಮಾಡಲ್ ಎಷ್ಟು ಗಾಡಿ?
ಹದಿನೈದು ಎಂಡಿಂಗ್.
ಹದಿನೈದು ಎಂಡಿಂಗ್. ಓನರು?
ತರ್ಡ್.
ಫೈನಲ್ ಎಷ್ಟಕ್ಕೆ ಮಾಡ್ತೀರಾ ಗಾಡಿ ಇದು?
ಐದು ತೊಂಬತ್ತು.
ಐದು ಲಕ್ಷ ತೊಂಬತ್ತು ಸಾವಿರ.
ಹಾಂ.
ಹ್ಮ್ ಫೈನಲ್ ಇದು ಐದು ಲಕ್ಷ ತೊಂಬತ್ತು ಸಾವಿರ?
ಹಾಂ, ಫೈನಲ್.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾಂ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಆಯ್ತು.